ಭವ್ಯ ಭಾರತದ ಕರುನಾಡಿನ Tulunadu ಇನ ಹಿಂದೊಮ್ಮೆ ಕಾರ್ಕಳದ ತಾಲೂಕಿನಲ್ಲಿದ್ದ, ಮತ್ತೊಮ್ಮೆ Mangalore ಇನಲ್ಲಿ ಇದ್ದಂತ ಈಗ Moodbidri ಯ Kadandale ಅಥವಾ Paladka ಕೃಷಿ ಪ್ರಧಾನವಾದಂತಹ ಊರು. ಇಲ್ಲಿ ಹೆಮ್ಮೆಯಿಂದ ನಾನು ಹೇಳಿಕೊಳ್ಳಬೇಕು, ನಾಲ್ಕೈದು Kannada ಶಾಲೆಗಳಿವೆ, ಪ್ರೌಢಶಾಲೆ ಇದೆ, ಹಿಂದುಳಿದ ವರ್ಗದ ಹಾಸ್ಟೆಲ್ಗಳಿವೆ, ಇಲ್ಲಿ ಸಮುದಾಯದ ಸಾಮರಸ್ಯದ ಬದುಕಿದೆ, ಇಲ್ಲಿ ಹೈನುಗಾರಿಕೆ ಇದೆ, ಇಲ್ಲಿ ಕೃಷಿ ಇದೆ, ಇಲ್ಲಿ ಯುವ ಶಕ್ತಿ ಸಮಾಜಮುಖಿಯಾಗಿ ಯೋಚಿಸುವಂತ, ಇಲ್ಲಿನ ಮಕ್ಕಳು ಶಿಕ್ಷಣವನ್ನು ಒಳ್ಳೆ ರೀತಿಯಲ್ಲಿ ಮಾಡುವಂತಹ ಒಂದು ವ್ಯವಸ್ಥೆ Kadandale Paladka ದಲ್ಲಿದೆ. ಇಂತಹ ಒಂದು ಹಳ್ಳಿಯಲ್ಲಿ ಸುಬ್ರಹ್ಮಣ್ಯನ ಆ ಒಂದು ಆರಾಧನೆಯ ಕ್ಷೇತ್ರ ಇದು. ಒಂದು ಕಡೆಯಲ್ಲಿ ವಿದ್ಯೆಯಿಂದ ಸಂಘಟನೆಯಿಂದ ಬಲಯುತರಾಗಿ ಅಂತ ಹೇಳಿದಂತ ಗುರುನಾರಾಯಣ ಸ್ವಾಮಿಯ ಸಮುದಾಯ ಭವನದಲ್ಲಿ ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಹತ್ತಿರದಲ್ಲೇ ಒಂದು ಶತಮಾನಕ್ಕಿಂತಲೂ ಹೆಚ್ಚು ಇತಿಹಾಸ ಇರುವ ಒಂದು ಚರ್ಚ್ ಇಲ್ಲಿದೆ. ಒಟ್ಟಿನಲ್ಲಿ ಬೇರೆ ಬೇರೆ ದೈವ ದೇವಸ್ಥಾನಗಳು, ಬೇರೆ ಬೇರೆ ಸಮುದಾಯ ನಂಬುವ ದೈವಿ ಶಕ್ತಿಗಳಿವೆ. ವಿಶಿಷ್ಟತೆಯಲ್ಲಿ ಏಕತೆಯಲ್ಲಿರುವ ಸಮುದಾಯ ನಮ್ಮ Kadandale ಯಲ್ಲಿದೆ. ಭವಿಷ್ಯ ಭಾರತದ ಹಳ್ಳಿಯಲ್ಲಿ ನಾವೆಲ್ಲರೂ ಒಪ್ಪಿರುವಂತ ಒಕ್ಕೂಟ ವ್ಯವಸ್ಥೆಯಲ್ಲಿರುವಂತ ಈ ದೇಶದಲ್ಲಿ ಪ್ರಜಾಪ್ರಭುತ್ವದಲ್ಲಿ ತನ್ನದೇ ಆದಂತ ಹೆಗ್ಗಳಿಕೆಯನ್ನ ಒಂದು ಸ್ವತಂತ್ರ ಭಾರತದ ನಂತರ ಎಲ್ಲಾ ರೀತಿಯ ಪ್ರಜಾ ವ್ಯವಸ್ಥೆಗಳನ್ನ, ಸಾಮುದಾಯಿಕ ಸಾಮರಸ್ಯವನ್ನ ಪಡೆದಿರುವಂತ Karnataka ದ ಕರುನಾಡಿನ Kannada ದ ಭಾಷೆ, ಈ ನೆಲದ ಭಾಷೆ, ತಾಯಿ ನೆಲದ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸ, ನಮ್ಮ ರಾಜ ಮಹಾರಾಜರುಗಳ ಒಂದು ತ್ಯಾಗ, ಇಲ್ಲಿನ ಧಾರ್ಮಿಕತೆ, ಇಲ್ಲಿನ ಸಮುದಾಯದಲ್ಲಿರುವಂತಹ ವಿಶಿಷ್ಟತೆಯಲ್ಲಿರುವಂತಹ ಏಕತೆ, ಭೌಗೋಳಿಕದಲ್ಲಿ ಭೌಗೋಳಿಕವಾಗಿರುವಂತಹ ಒಂದು ವಿಶಿಷ್ಟತೆಯಲ್ಲೂ ಅಲ್ಲೂ ಒಂದು ರೀತಿಯ ಸಮೃದ್ಧತೆಯನ್ನ ಕಾಣುತ್ತಾ ಬಹುಶಃ ಸಾವಿರಾರು ವರ್ಷಗಳಿರುವ ಈ ದೇಶದ ಪ್ರಮುಖ ಭಾಷೆಯಾಗಿರುವಂತಹ Kannada ವನ್ನ ನಮ್ಮ ತಾಯಿ ನೆಲದ ತುಳು ಭಾಷೆಯೊಂದಿಗೆ ಅಥವಾ ಇನ್ನಿತರ ಮಾತೃಭಾಷೆಯೊಂದಿಗೆ ಕಲಿಯುವ ಮೂಲಕ ನಮ್ಮ ಭವಿಷ್ಯದ ಮಕ್ಕಳು ಕೂಡ ನಮ್ಮ ನಾಡಿನ ಕರು ನಮ್ಮ ನಾಡಿನ ಸಮೃದ್ಧ Kannada ವನ್ನ ಭವಿಷ್ಯಕ್ಕೆ ಉಳಿಸಬೇಕು, ಬೆಳೆಸಬೇಕು. ಆ ಮೂಲಕ ಇಂತಹ ಹಳ್ಳಿಯಲ್ಲೂ ಒಂದು ದಿನದ Kannada ಹಬ್ಬದ ಮೂಲಕ ನಮ್ಮ ಮಕ್ಕಳು ವಿಶೇಷವಾಗಿ ಸೂಕ್ಷ್ಮ ಪ್ರಾಯದಲ್ಲಿ ಅವರು ತುಳುವನ್ನ ಕಲೀಲಿ, ಕೊಂಕಣಿಯನ್ನ ಕಲೀಲಿ, ಹಿಂದಿಯನ್ನ, ಇಂಗ್ಲಿಷನ್ನ ಕಲೀಲಿ. ಆದರೆ ತಾಯಿ ನೆಲದ ಕರುನಾಡಿನ Karnataka ದ ಭಾಷೆಯನ್ನ ಸಣ್ಣ ಪ್ರಾಯದಲ್ಲಿ ಕಲಿತಾಗ ಬಹುಶಃ ಮಕ್ಕಳು ಮುಂದೊಂದು ದಿನ ಸಮಾಜದ ಸವಾಲಿನ ಬದುಕಿನಲ್ಲಿ ಇವತ್ತಿನ ವಿಶೇಷವಾದಂತ ಒಂದು ಕೌಶಲ್ಯದ ದಿನಗಳಲ್ಲಿ ಬಹುಶಃ ಆ ಮಕ್ಕಳು ಸವಾಲುಗಳನ್ನು ಎದುರಿಸಿ ಅವಕಾಶಗಳನ್ನು ಪಡಬೇಕೆಂದ್ರೆ ತಮ್ಮ ಮೂಲ ಸಂಸ್ಕೃತಿಯನ್ನ, ನಮ್ಮ ನಾಡಿನ ಭಾವನೆಗಳನ್ನ, ನಮ್ಮ ನಾಡಿನ ಇತಿಹಾಸವನ್ನ, Kannada ಸಾಹಿತ್ಯವನ್ನ, Kannada ಭಾವನೆಗಳನ್ನ, Kannada ಮನಸ್ಸನ್ನ ಉಳಿಸಿ ಬೆಳೆಸುವ ಮೂಲಕ ಆ ಭವಿಷ್ಯ ಭಾರತದ ಹೆಮ್ಮೆಯ ಮಕ್ಕಳು ನಮ್ಮೂರಿನಲ್ಲೂ ಕನ್ನಡವನ್ನ ಉಳಿಸುವ ಮೂಲಕ ಭಾರತದ ಎಲ್ಲ ಹಳ್ಳಿಯಲ್ಲೂ Karnataka ದಲ್ಲಿ ಬೆಳೆಸಬೇಕು ಕನ್ನಡವನ್ನ ಅಂತ ಹೇಳುತ್ತಾ ನಾನು ಹೆಚ್ಚೇನು ಹೇಳುವುದಿಲ್ಲ. ಗುರುನಾರಾಯಣ ಸಂಘದ ಎಲ್ಲ ಅಧ್ಯಕ್ಷರ ಸಹಿತ ಎಲ್ಲರನ್ನ ಅಭಿನಂದಿಸ್ತಾ, Kadandale ಎಲ್ಲ ಸಂಘ ಸಂಸ್ಥೆಯನ್ನು ಅಭಿನಂದಿಸ್ತಾ, ನಿಮ್ಮ ಸಹಕಾರಕ್ಕಾಗಿ ವಿಶೇಷವಾಗಿ ಈ ಕಾರ್ಯಕ್ರಮದ ಯಶಸ್ಸಿನಲ್ಲಿ ಕೈ ಜೋಡಿಸಿದ ಎಲ್ಲ ನನ್ನೂರಿನ ಹಿರಿಯ ಕಿರಿಯ ಬಂಧುಗಳಿಗೆ ಗೌರವ ಸಲ್ಲಿಸಿ, ಕನ್ನಡವು ಉಳಿಯಲಿ, ನಮ್ಮ ನಾಡಿನ ಭಾಷೆ ಉಳಿಯಲಿ, ನಮ್ಮ ಸಂಸ್ಕೃತಿಯ ಮೂಲಕ ನಮ್ಮ ಭವಿಷ್ಯದ ಮಕ್ಕಳು ಸುಂದರ ಬದುಕನ್ನ ಕಟ್ಟಲಿ ಅನ್ನುವ ಆಶಯದೊಂದಿಗೆ ಈ ಕಾರ್ಯಕ್ರಮ ಮಾದರಿಯಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka.
ಡಾಕ್ಟರ್ ಜೀವನ್ ರಾಮ್ ಸುಳ್ಯ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಉಪಸ್ಥಿತಿಯನ್ನ ನಾವು ಗೌರವಿಸ್ತಾ ಇದ್ದೇವೆ. ಜೊತೆಗೆ ಸಹಕಾರಿಯಾಗಿರತಕ್ಕಂತಹ ಶ್ರೀ ದಯಾನಂದ ಪೈ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಹಾಗೆಯೇ ಬ್ಲೋಸಮ್ ವಿದ್ಯಾಸಂಸ್ಥೆ ಬೆಳುವಾಯಿಯ ಅಧ್ಯಕ್ಷರಾಗಿರತಕ್ಕಂಥ ಶ್ರೀ ಸೈಮನ್ ಮಸ್ಕರೇನ್ಸ್ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಉಪಸ್ಥಿತಿಯನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಗೌರವಿಸ್ತೇವೆ ಈ ಸಂದರ್ಭದಲ್ಲಿ. ಹಾಗೆಯೇ ಸನ್ಮಾನ್ಯ ಶ್ರೀ ಬೋಳ ಶ್ರೀಕಾಂತ್ ಕಾಮತ್ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ಅತ್ಯಂತ ಗೌರವಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಮುಂದೆ ಸಮ್ಮೇಳನದ ಉದ್ಘಾಟನೆ ದೀಪ ಪ್ರಜ್ವಲನದ ಮುಖಾಂತರ. ಅರಸರಾಗಿರುವಂತಹ ಕುಲ್ದೀಪ್ ಎಂ ಅವರು ನಮ್ಮ ಜೊತೆಗಿದ್ದರೆ ದಯಮಾಡಿ ವೇದಿಕೆಗೆ ಬರಬೇಕು ಅಂತೇಳಿ ಅವರನ್ನು ಗೌರವಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಚೌಟರ ಅರಮನೆಯ ಕುಲದೀಪ್ ಅವರು, ಧವಳ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಪಾರ್ಶ್ವನಾಥ ಅಜ್ಜಿ ಅಜ್ರಿ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ಸ್ವಾಗತಿಸ್ತಾ ಗೌರವಿಸ್ತಾ ಈಗ ದೀಪ ಪ್ರಜ್ವಲನದ ಮುಖಾಂತರವಾಗಿ ಸಮ್ಮೇಳನ.
ದೀಪ ಪ್ರಜ್ವಲನದ ಮುಖಾಂತರವಾಗಿ ಎರಡನೆಯ ಸಾಹಿತ್ಯ ಸಮ್ಮೇಳನಕ್ಕೆ, Moodbidri ತಾಲೂಕಿನ ಎರಡನೆಯ ಸಾಹಿತ್ಯ ಸಮ್ಮೇಳನಕ್ಕೆ ವಿದ್ಯುಕ್ತವಾಗಿ ಉದ್ಘಾಟನೆಯನ್ನು ಮಾಡಿರತಕ್ಕಂತಹ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರುವಂತಹ ಶ್ರೀ ಕಮಲಾದೇವಿ ಪ್ರಸಾದ್ ಅಸ್ರಣ್ಣ ಅವರು ಉದ್ಘಾಟನಾ ಮಾತಿನೊಂದಿಗೆ ಆಶೀರ್ವದಿಸಿ ಹರಸಬೇಕು ಅಂತ ತಮ್ಮಲ್ಲಿ ಅತ್ಯಂತ ಭಕ್ತಿಯಿಂದ ವಿನಂತಿಸಿಕೊಳ್ತಾ ಇದ್ದೇವೆ.
ಸಕಲ ವಿಭವ ಸಿದ್ಧಿ ಪಾತು ವಾಗ್ದೇವತಾನಃ ಭವತಿ ಯದನುಭಾವಾತ್ ಏಡ ಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುಃ ಜಾಯತೆ ಪ್ರಾಜ್ಞಮೌನಿಃ. ಮಣ್ಣಿನಲ್ಲಿ ಹುಟ್ಟಿದವರನ್ನು ವಂದಿಸ್ತಾ ವಂದೇ ಮಾತರಂ ಎಂಬಂತಹ ಭಾರತದ ರಾಷ್ಟ್ರಗೀತೆಯನ್ನ ಗೀತೆಗೆ ನೂರೈವತ್ತು ವರ್ಷ ಆಯಿತು ಎಂಬ ಸಂಭ್ರಮವಿಲ್ಲತಕ್ಕಂತಹ ಕಾಲ ನಮ್ಮದು. ಈ ಕಾಲದಲ್ಲಿ ಅದನ್ನು ಯಾಕೆ ತಾಯಿಗೆ ಹೋಲಿಸಿ ಆ ಪದ್ಯವನ್ನು ರಚಿಸಿದ್ದಾರೆ ಅಂತಂದರೆ, ಒಂದು ಮಗು ಬೆಳಿಬೇಕಾದ್ರೆ ತಾಯಿಗಿದ್ದಷ್ಟು ತಾಳ್ಮೆ ಯಾವ ವ್ಯಕ್ತಿಗೂ ಇರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಭಾರತೀಯತೆ ಏನು ಮಾಡಿದಂದರೆ ಎಲ್ಲವನ್ನೂ ತಾಯಿಗೆ ಹೋಲಿಸುವುದು. ಇವತ್ತು ಕೂಡ ಮೆರವಣಿಗೆ ಯಾರಿಗೆ ಅಂದರೆ ಭುವನೇಶ್ವರಿಗೆ. ಒಂದು ತಾಯಿ ಬೆಳೆಸಿ ತಾಯಿಗಿದ್ದಷ್ಟು ತಾಳ್ಮೆ ಬೇರೆ ಯಾರಿಗೂ ಇಲ್ಲ. ಹಾಗಾಗಿ ನಮ್ಮ ಪರಂಪರೆಯಲ್ಲಿ ಬಂದದ್ದು ಮೊದಲು ತಾಯಿಗೆ ನಮಸ್ಕಾರ, ಮಾತೃದೇವೋಭವ. ಹಾಗಾಗಿ ಎಲ್ಲಕ್ಕೂ ಕೂಡ ಒಂದು ನದಿಗೂ ನಾವು ತಾಯಿಯನ್ನು ಹೋಲಿಸುವುದು, ಒಂದು ಭಾರತ ದೇಶಕ್ಕೂ ತಾಯಿಯನ್ನು ಹೋಲಿಸಿ, ಈ ರೀತಿ ತಾಯಿಯನ್ನು ಹೋಲಿಸಿ ಚರಣವನ್ನು ಹೇಳಿ ಮುಗಿಸ್ತೇನೆ. ಧರಣಿ ಭರಣಿ ಮಾತರಂ, ಕೊನೆಯ ಎಲ್ಲವನ್ನೂ ನಾವು ಅರ್ಥ ಹೇಳುವುದು ಬೇಡ. ಧರಣಿ, ಈ ಭೂಮಿಯನ್ನ ಧರಿಸಿದ, ಈ ಭೂಮಿಯನ್ನ ಅಮರ್ನಾಥ್ ಶೆಟ್ಟರ ಸಂಸ್ಮರಣೆಯಾಗಿ ಕೊಟ್ಟದ್ದು. ಆದರೆ ಅದರಲ್ಲಿ ಒಂದು ನಾವು ಅಧ್ಯಾತ್ಮವನ್ನು ಕಾಣೋಣ. ಮರ ಅಂದ್ರೆ ಸಾಯುವಂಥದ್ದು, ನಾವು ಮರಗಳು ಅಂತ ಹೇಳ್ತೇವೆ. ಆ ಮರಗಳಿಗೂ ಸಾಯದೆ ಅಮರತ್ವವನ್ನ ಕಾಪಾಡಬೇಕು ಎಂಬ ದೃಷ್ಟಿಯಿಂದ ಮರಗಳಿಗೂ ಅಮರತ್ವ ಬೇಕು ಎಂಬುದನ್ನ ಅದರಿಂದ ನಾವು ಗ್ರಹಿಸೋಣ. ಯಾಕಂದ್ರೆ ನಾವು ವನ ಮಹೋತ್ಸವ ಹಾಕ್ತೇವೆ, ಮರಗಳಿದ್ರೆ ಎಲ್ಲವೂ, ಮರಗಳಿದ್ರೆ ಎಲ್ಲವೂ. ಹಾಗಾಗಿ ಮರಗಳಿಗೆ ಅಮರತ್ವ ಬರಲಿ ಆ ಸ್ಮರಣೆಯಿಂದ ಅಂತ ಹೇಳ್ತಾ, ನಾನು ಇವತ್ತು ಬರುವಾಗ ಏನು ಮಾತಾಡುವುದು ಅಂತ ನನಗೆ ಅರ್ಥ ಆಗಲಿಲ್ಲ. ಎಲ್ಲಂದ್ರೆ ಎಲ್ಲ ಕಡೆ ನಾವು ಮಾತಾಡೋದೇ, ಹಾಗಾಗಿ ಹೊಸ ವಿಷಯ ಏನು ಮಾತಾಡುವ ಅಂತ ಹೇಳಿದಾಗ ನನಗೆ ಕಂಡ Kannada Sahitya ಸಮ್ಮೇಳನ ಇಷ್ಟನ್ನು ಹೇಳಿ ಮುಗಿಸ್ತೇನೆ. ಈ ಮೂರು ಇದಕ್ಕೆ ಅರ್ಥವನ್ನು ಹೇಳಿ ಮುಗಿಸ್ತೇನೆ. ಐದು ನಿಮಿಷ ಆಯಿತು, ಇನ್ನು ಹತ್ತು ನಿಮಿಷ ಇದೆ, ಹತ್ತು ನಿಮಿಷದಲ್ಲಿ ಮುಗಿಸ್ತೇನೆ. Kannada ಅಂತಂದ್ರೆ ನೋಡಿ, ಒಂದು ಭಾಷೆಗೆ ಅರ್ಥ ಬೇಕು, ಭಾಷೆಯ ಹೆಸರಿಗೂ ಅರ್ಥ ಬೇಕು. ಏನರ್ಥ Kannada ಅಂದ್ರೆ ಏನು? ಹೆಚ್ಚಿನವರಿಗೆ ಗೊತ್ತಿರ್ಬೋದು, ಹೆಚ್ಚಿನವರಿಗೆ ಗೊತ್ತಿರಲಿಕ್ಕಿಲ್ಲ. ಏನು Kannada ಅಂದ್ರೆ ನೋಡಿ, ನಮ್ಮ ಪ್ರಾಚೀನ ಭಾಷೆಯ ಒಂದು ತಾತ್ಪರ್ಯ ಏನು ಅಂತಂದ್ರೆ ಎಲ್ಲವೂ ಒಂದು ಕ್ರಿಯಾಪದದಿಂದ ಹೊರಡುವುದು. ಶಬ್ದಗಳು ಒಂದು ಕ್ರಿಯಾಪದ ಧಾತು ಅಂತ ಹೇಳ್ತಾ ಅದಕ್ಕೂ ಬಂದು ಅದರಲ್ಲಿ ಏನು ಸಂದೇಶಗಳು ಸಿಗ್ತದೆ ಅದನ್ನು ರೂಢಿಸಿಕೊಂಡು ಸಭ್ಯರಾಗಿ ಪ್ರಯತ್ನಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ
ಅತ್ಯಂತ ನೂತನ ಅರ್ಥ ನಿಷ್ಪತ್ತಿಗಳ ಮುಖಾಂತರವಾಗಿ ಸಾಹಿತ್ಯ ಸಮ್ಮೇಳನಕ್ಕೆ ಮತ್ತು ಅದರ ಒಟ್ಟು ಅಂದಕ್ಕೆ ಹೊಸ ಅರ್ಥವನ್ನು ಕಲ್ಪಿಸಿದಂತಹ ಪೂಜ್ಯ ಅಸ್ರಣ್ಣ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಮತ್ತು ಉತ್ಸಾಹದ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಡಾಕ್ಟರ್ ಎಂ ಪಿ ಶ್ರೀನಾಥ್ ಅವರು ಆಶಯದ ನುಡಿಗಳನ್ನು ಆಡಬೇಕು ಅಂತ ಅವರನ್ನು ವಿನಂತಿಸಿಕೊಳ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ದಕ್ಷಿಣ ಕನ್ನಡ ಜಿಲ್ಲಾ Kannada Sahitya ಪರಿಷತ್ತು Moodbidri ತಾಲೂಕು ಘಟಕ Moodbidri ತಾಲೂಕಿನ ಎರಡನೇ ಸಾಹಿತ್ಯ ಸಮ್ಮೇಳನ ಕಾಲದವರೆಗೆ ನಡೆಯುವ ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮ ಹಾಕ್ತೇನೆ. ಜೈ ಹಿಂದ್, ಜೈ Karnataka.
ವಂದನೆಗಳು ಸರ್.
ನೆರೆದಿರುವ ಎಲ್ಲ ಹಿರಿಯರಿಗೆ ಮತ್ತು ಕಿರಿಯರಿಗೆ ನನ್ನ ವಂದನೆಗಳು. ಮೊದಲನೇದಾಗಿ Moodbidri ತಾಲೂಕಿನ Kannada Sahitya ಪರಿಷತ್ ಎರಡನೇ ಸಾಹಿತ್ಯ ಸಮ್ಮೇಳನದ ಅನುವಾದಿಸಿದ್ದಾರೆ. ಕನ್ನಡದ ಒಂದು ಕೃತಿಗೆ ಅಂತಾರಾಷ್ಟ್ರೀಯ ನಾನಿಲ್ಲಿ ನಿಮ್ಮೆಲ್ಲರ ಗಮನಕ್ಕೆ ತರಬಯಸ್ತೇನೆ.
Karnataka ದಲ್ಲಿ ಕಳೆದ ಐದು ವರ್ಷಗಳಲ್ಲಿ ಸುಮಾರು ಸುಮಾರು ಒಂಬೈನೂರ ನಲವತ್ತೇಳು ಸರ್ಕಾರಿ ಶಾಲೆಗಳು ಮಕ್ಕಳ ಕೊರತೆಯಿಂದ ಮುಚ್ಚಲ್ಪಟ್ಟಿವೆ ಹಾಗೂ ವಿಲೀನಗೊಂಡಿವೆ. ಇದಕ್ಕೆ ಹಲವಾರು ಕಾರಣಗಳನ್ನು ನಾವು ಕೊಡಬಹುದಾದರೂ ಬಹಳ ಮುಖ್ಯವಾಗಿ ಈ ಕೆಳಗಿನ ಅಂಶಗಳು ಶಾಲೆಯ ಅವನತಿಗೆ ಗಮನಾರ್ಹವಾಗಿವೆ. ಒಂದು, ಆಂಗ್ಲ ಮಾಧ್ಯಮದ ಮೇಲಿನ ವ್ಯಾಮೋಹ. ಎರಡು, ಪೋಷಕರಲ್ಲಿ ಅರಿವಿನ ಕೊರತೆ. ಮೂರು, ಗ್ರಾಮೀಣ ಭಾಗದಿಂದ ನಗರಕ್ಕೆ ವಲಸೆ. ನಾಲ್ಕು, ಖಾಸಗಿ ಶಾಲೆಗಳ ಹೆಚ್ಚಳ. ಮೂರು, ಕಲಿಕಾ ಸಾಮಗ್ರಿಗಳು ಬೇಕಾದಷ್ಟು ಲಭ್ಯವಿರಬೇಕು. ನಾಲ್ಕು, ಅಧ್ಯಾಪಕರ ಕೊರತೆಯನ್ನು ತುಂಬಬೇಕು. ಸದ್ಯದಲ್ಲಿ ಇಂತಹ ಯೋಜನೆ ನಮ್ಮ ಸರ್ಕಾರದಿಂದ ಕಂಡುಬರುವುದಿಲ್ಲ. ದಿಲ್ಲಿ ಮತ್ತು ನಮ್ಮ ಪಕ್ಕದ ಕೇರಳ ರಾಜ್ಯಗಳಲ್ಲಿ ಭಾಷೆಯ ಉಳಿವಿಗಾಗಿ ಈ ಪ್ರಯೋಗವನ್ನು ಕೈಗೊಂಡು ಆ ರಾಜ್ಯಗಳು ಯಶಸ್ವಿಯಾಗಿವೆ. ಅಲ್ಲಿಯ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿಯಾಗಿದೆ. ಈ ಬಗ್ಗೆ ನಮ್ಮ ಸರ್ಕಾರವು ತುರ್ತು ಗಮನವನ್ನು ಹರಿಸಬೇಕು. Kannada ಸಾಹಿತ್ಯವು ಕೇವಲ ಬರವಣಿಗೆಯಲ್ಲ, ಅದು ಕನ್ನಡಿಗರ ಆತ್ಮ. ಹಳೆಯ ತತ್ವಗಳೊಂದಿಗೆ ಆಧುನಿಕ ವಿಚಾರಗಳನ್ನು ಮೈಗೂಡಿಸಿಕೊಂಡು ಬೆಳೆಯುತ್ತಿರುವ Kannada ಸಾಹಿತ್ಯವು ಮುಂದಿನ ಪೀಳಿಗೆಗೆ ಭಾಷಾ ಪ್ರೇಮವನ್ನು ತಿಳಿಸುವ ದಾರಿದೀಪವಾಗಲಿ. ಕವಿ ಕುವೆಂಪುರವರು ಹೇಳಿದಂತೆ, ಭಾರತವು ಸರ್ವ ಜನಾಂಗದ ಶಾಂತಿಯ ತೋಟ. ಅದರ ಮಾಲಿಗಳಾದ ನಾವೆಲ್ಲರೂ ಸಹೋದರತೆಯಿಂದ, ಭಾವೈಕ್ಯತೆಯಿಂದ ಬದುಕಿ ಕನ್ನಡವನ್ನು ಸಮೃದ್ಧಗೊಳಿಸೋಣ. Kannada ನಾಡಿನ ಚುಟುಕು ಬ್ರಹ್ಮ ಎಂದೇ ಪ್ರಖ್ಯಾತರಾಗಿರುವ ಕವಿ ದಿನಕರ್ ದೇಶ.
ಸರ್ವಾಧ್ಯಕ್ಷರು ಶ್ರೀ ಎಂ ರಾಘವೇಂದ್ರ ಭಂಡಾರ್ಕರ್ ಅವರ ಕವನ ಸಂಕಲನವನ್ನ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ.
ಮುಂದೆ ಅಮೋಘ ಸಿದ್ಧ ಮುಂದೆ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರತಕ್ಕಂತಹ ಅಬ್ದುಲ್ ಹಮೀದ್ Paladka ಅವರ ಹಾದಿಯೇ ಇಲ್ಲದ ಹಾದಿ ಕಥಾ ಸಂಕಲನದ ಬಿಡುಗಡೆ. ಈಗ ಎಲ್ಲ ವೇದಿಕೆಯ ಮೇಲಿರುವಂತಹ ಅಭ್ಯಾಗತರು ಈಗಾಗಲೇ ಬಿಡುಗಡೆಯಾದಂತಹ ಮೂರು ಪುಸ್ತಕಗಳನ್ನ ಒಟ್ಟಿಗೆ ಹಿಡಿದುಕೊಂಡು ಒಂದು ಭಾವಚಿತ್ರಕ್ಕೋಸ್ಕರ.
Moodbidri ತಾಲೂಕು ಘಟಕ ಇದರ ದ್ವಿತೀಯ Kannada Sahitya ಸಮ್ಮೇಳನದ ಉದ್ಘಾಟನಾ ಸಮಾರಂಭದ ಗಣ್ಯ ಅತಿಥಿಗಳನ್ನು, ಕನ್ನಡಾಭಿಮಾನಿಗಳನ್ನು ಕನ್ನಡಾಭಿಮಾನಿಗಳಿಗೆ ವಂದನಾರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀ ಕಮಲಾದೇವಿ ಪ್ರಸಾದ್ ಅಸ್ರಣ್ಣ, ಪ್ರಧಾನ ಅರ್ಚಕರು, ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕಟೀಲು ಅವರಿಗೆ ಧನ್ಯವಾದ.
ಆಶಯ ನುಡಿ ಆಡಿದ ಡಾಕ್ಟರ್ ಎಂ ಪಿ ಶ್ರೀನಾಥ್, ಅಧ್ಯಕ್ಷರು, ದಕ್ಷಿಣ Kannada ಜಿಲ್ಲಾ Kannada Sahitya ಪರಿಷತ್ತು ಸರ್, ನಮಗೆ ಧನ್ಯವಾದ. ಚೌಟರ ಅರಮನೆ Moodbidri ಇದರ ಶ್ರೀ ಕುಲದೀಪ ಎಂ ಅವರಿಗೆ ಧನ್ಯವಾದ. ಸಿರ್ತಾಡಿಯ ಶ್ರೀ ಸಂಪತ್ ಸಾಮ್ರಾಜ್ಯರಿಗೆ ಧನ್ಯವಾದ. M C S society Moodbidri ಇದರ ವಿಶೇಷ ಕಾರ್ಯನಿರ್ವಹಣಾಧಿಕಾರಿ ಶ್ರೀ ಚಂದ್ರಶೇಖರ ಎಂ ಇವರಿಗೆ ಧನ್ಯವಾದ. ಸಿ ಎಚ್ ಮೆಡಿಕಲ್ಸ್ನ ಶ್ರೀ ಸಿ ಎಚ್ ಅಬ್ದುಲ್ ಗಫೂರ್ ಅವರಿಗೆ ಧನ್ಯವಾದ. ತುಳುಕೂಟದ ಅಧ್ಯಕ್ಷರಾದ ಧನಕೀರ್ತಿ ಬಲಿಪರಿಗೆ ಧನ್ಯವಾದ. ಉಪಸ್ಥಿತರಿರುವ ಕೆ ಸಿ ಪಂಡಿತ್ ನ್ಯಾಯವಾದಿಗಳು ಅವರಿಗೆ ಧನ್ಯವಾದ. ಅವರು ನಮ್ಮ ರಾಷ್ಟ್ರಧ್ವಜವನ್ನು ಇವತ್ತು ಅರಳಿಸಿದ್ದಾರೆ, ಅವರಿಗೆ ಧನ್ಯವಾದ. ಡಾಕ್ಟರ್ ಪುಟ್ಟಿಕಾಯಿ ಗಣಪಯ್ಯ ಭಟ್ ಖ್ಯಾತ ಇತಿಹಾಸಕಾರರು ಅವರಿಗೆ ಧನ್ಯವಾದ. ಜೈನ್ ಪದವಿ ಪೂರ್ವ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದ ಶ್ರೀ ಗುಣಪಾಲ ಕಡಂಬರಿಗೆ ಧನ್ಯವಾದ. ಗುರು ನಾರಾಯಣ ಸಂಘದ ಅಧ್ಯಕ್ಷರಾದ ಲೀಲಾಧರ ಪೂಜಾರಿ Kadandale ಅವರಿಗೆ ಧನ್ಯವಾದ. ಪ್ರಾಸ್ತಾವಿಕ ಮಾತನಾಡಿದ ಶ್ರೀ ಕೆ ಪಿ ಸುಚರಿತ ಶೆಟ್ಟಿ, ಕಾರ್ಯಾಧ್ಯಕ್ಷರು, ಸಮ್ಮೇಳನ ಸ್ವಾಗತ ಸಮಿತಿ ಅವರಿಗೆ ಧನ್ಯವಾದ. ತಾಲೂಕು Kannada Sahitya ಪರಿಷತ್ತಿನ ಅಧ್ಯಕ್ಷರು, ಇಂದಿನ ಕಾರ್ಯನಿರ್ವಹಿಸಿರುವಂತಹ ಆತ್ಮೀಯ ವೇಣುಗೋಪಾಲ ಶೆಟ್ಟರಿಗೆ ಸ್ವಾಗತ. ಅಲ್ಲದೆ ಭುವನೇಶ್ವರಿ ದೇವಿಯ ದೇವಿಯಾಗಿ ಶೋಭಿಸಿದ ದೀಕ್ಷಾ ಕುಮಾರಿಗೆ ಧನ್ಯವಾದ. ಮಾಧ್ಯಮ ಮಿತ್ರರಿಗೆ ಧನ್ಯವಾದ.